ಎಲ್ಲರಿಗೂ ನಮಸ್ಕಾರ. Samaya Sadhane ಚಾನಲ್ಗೆ ಸ್ವಾಗತ. ಇವತ್ತು ಏನು ಹೇಳಬೇಕು ಅಂದರೆ, ಅಲ್ಪಸಂಖ್ಯಾತರ ಸ್ಕೂಲಲ್ಲಿ ಅಲ್ಪಸಂಖ್ಯಾತರ ಆಡಳಿತದಲ್ಲಿ ಕೆಲವೊಂದಿಷ್ಟು ಹುದ್ದೆಗಳನ್ನು ಅತಿಥಿ ಶಿಕ್ಷಕಿಯಾಗಿ ಶಿಕ್ಷಕರಾಗಿ ಕರೆದಿದ್ದಾರೆ. ಅಲ್ಲಿ ಅತಿಥಿ ಶಿಕ್ಷಕರು ಮತ್ತು ಉಪನ್ಯಾಸಕರು ಅಂತ ಎರಡು ಪ್ಯಾಟರ್ನ್ ಮಾಡಿ ಕರೆದಿದ್ದಾರೆ. ಇಲ್ಲಿ ನೋಡಿ, ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ಸಾಲಿಗೆ ಅಲ್ಪಸಂಖ್ಯಾತರ ನಿರ್ದೇಶನಾಲಯದಲ್ಲಿ ಅತಿಥಿ ಶಿಕ್ಷಕರನ್ನು ಸಾಮಾನ್ಯ ಪ್ರವೇಶ ಪರೀಕ್ಷೆ ಮೂಲಕ ತಾತ್ಕಾಲಿಕವಾಗಿ ಆಯ್ಕೆ ಮಾಡಲು ಅಗತ್ಯ ಮಾರ್ಗಸೂಚಿಗಳ ಬಗ್ಗೆ ಅಂತ ಇದೆ. ಅಲ್ಪಸಂಖ್ಯಾತರ ನಿರ್ದೇಶನಾಲಯ ಜ್ಞಾಪನಾ ಸಂಖ್ಯೆ ಇಲ್ಲಿ ಇಪ್ಪತ್ತೈದು ಅಂದರೆ ಆರು ಐದು ಇಪ್ಪತ್ತೈದರಂದು ಅಪ್ಲಿಕೇಶನನ್ನು ಹೊರಡಿಸಿದ್ದಾರೆ. ಇನ್ನು ಏನು ಇನ್ನು ಎರಡು ದಿನ, ಹದಿನೇಳು ತಾರೀಕೆ ಲಾ ಇಲ್ಲ ಹತ್ತೊಂಬತ್ತನೇ ತಾರೀಕು ಲಾಸ್ಟ್ ಡೇಟ್ ಇದೆ. ಸೋಮವಾರದವರೆಗೆ ಸೋಮವಾರದವರೆಗೆ ಲಾಸ್ಟ್ ಡೇಟ್ ಇದೆ. ಎಲ್ಲರೂ ಬೇಗ ಅಪ್ಲಿಕೇಶನನ್ನು ಹಾಕಿ. ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ನೋಡಿ, ಇಲ್ಲಿ ಏನು ಕೇಳಿದ್ದಾರೆ ಅಂದರೆ ಆಯ್ಕೆ ವಿಧಾನ ಹೇಗೆ, ಆಯ್ಕೆ ವಿಧಾನ ರಾಜ್ಯಾದ್ಯಂತ ಏಕರೂಪದ ಸಾಮಾನ್ಯ ಪ್ರವೇಶ ಪರೀಕ್ಷೆ ನಡೆಸಿ ಪ್ರವೇಶ ಪರೀಕ್ಷೆಯಲ್ಲಿ ಪಡೆದ ಶೇಕಡ ಐವತ್ತರ ಸರಾಸರಿ ಅಂಕಗಳು, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಪದವಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ ಮೂವತ್ತು ಅಂಕ, ಅರ್ಜಿ ಸಲ್ಲಿಸುವ ಅಭ್ಯರ್ಥಿಯು ಬಿ ಇ ಡಿ ವಿದ್ಯಾರ್ಹತೆಯಲ್ಲಿ ಪಡೆದಿರುವ ಶೇಕಡ ಇಪ್ಪತ್ತು ಅಂಕ.
ಇಲ್ಲಿ ನೋಡಿ, ಕರ್ನಾಟಕ ಟಿ ಇ ಟಿ ಯಾವ ಥರ ಇದೆಯಲ್ಲ ಅದೇ ಥರ ಇದನ್ನು ಅದೇ ಪ್ಯಾಟ್ರನ್ ಇದೆ, ಅದೇ ಥರ ಕ್ವಶನ್ನು ಇದ್ದಾವೆ. ಮತ್ತು ನೂರು ಪ್ರಶ್ನೆಗಳು ಮತ್ತು ನೂರು ಅಂಕಗಳು, ಎರಡು ಗಂಟೆ ಟೈಮು ಈ ಥರ ಇದೆ. ಸಿಲೆಬಸ್ಸು ಕೂಡ ಅದೇ ಥರ ಇದೆ. ಯಾವ ಥರ ಸಿಲೆಬಸ್ ಇದೆ ಅಂತ ನೋಡಿಕೊಂಡು ಕರೆಕ್ಟಾಗಿ ತಿಳ್ಕೊಂಡು ಓದಿ ಆಮೇಲೆ ಎಕ್ಸಾಮನ್ನು ಅಟೆಂಡ್ ಮಾಡಿದ್ರೆ ಅರ್ಥ ಆಗುತ್ತೆ. ಏನೂ ಇಲ್ಲ ಅಂದರೆ ಏನೂ ಆಗಲ್ಲ. ನೋಡಿ, ಇಲ್ಲಿ ಐವತ್ತು ಮತ್ತು ಮೂವತ್ತು ಮತ್ತು ಇಪ್ಪತ್ತು ಈ ಥರ ಕ್ವಶನನ್ನು ಈ ಥರ ಮಾರ್ಕ್ಸನ್ನು ಕೌಂಟ್ ಮಾಡಿ ಹಾಕ್ತಾರೆ. ಇಲ್ಲಿ ವಿಷಯ ಇದೆ ನೋಡಿ, ಟಿ ಇ ಟಿಗೆ ಯಾವ ಥರ ಇದೆ ಅದೇ ಥರ ಇದೆ. ಇಪ್ಪತ್ತೈದು ಅಲ್ಲಿ ಮೂವತ್ತು ಇದ್ದರೆ ಇಲ್ಲಿ ಇಪ್ಪತ್ತೈದು ಇದೆ. ಇಪ್ಪತ್ತೈದು ಕಡ್ಡಾಯ ಕನ್ನಡ, ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಒಟ್ಟು ಅಂಕಗಳು. English second language, first language second language compulsory ಇರ್ತವೆ. ಯಾರೇ ಎಕ್ಸಾಮ್ ಬರೆದ್ರೂ ಕೂಡ ಇವು ಕಡ್ಡಾಯವಾಗಿ ಇರ್ತವೆ. ಸೆಕೆಂಡ್ ಲ್ಯಾಂಗ್ವೇಜಲ್ಲಿ ಕೂಡ ಇಪ್ಪತ್ತೈದು ಪ್ರಶ್ನೆಗಳು, ಇಪ್ಪತ್ತೈದು ಒಟ್ಟು ಅಂಕಗಳು. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ, ಶಿಶು ವಿಕಸನದಲ್ಲಿ ಎಷ್ಟು ಅಂದರೆ ನಲವತ್ತು ಪ್ರಶ್ನೆಗಳು, ನಲವತ್ತು ಅಂಕಗಳು ಇದ್ದಾವೆ. ಮತ್ತು ಯೋಜನೆ ಮತ್ತು ಕಾರ್ಯಕ್ರಮಗಳು, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆಗಳು ಮತ್ತು ಕಾರ್ಯಕ್ರಮಗಳು. ಯೋಜನೆ ಯಾವ ಥರ ಮಂಜೂರಾಗಿದ್ದಾವೆ, ಇಲ್ಲಿ ಇಪ್ಪತ್ತೈದು ಇಪ್ಪತ್ತೈದು ನಲವತ್ತು, ಇನ್ನು ಒಟ್ಟು ಟೋಟಲಾಗಿ ತೊಂಬತ್ತು ಆಯಿತು. ಇನ್ನು ಹತ್ತು ಮಾರ್ಕ್ಸು ಯೋಜನೆ, ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಯೋಜನೆ ಮತ್ತು ಕಾರ್ಯಕ್ರಮಗಳು
ಈ ಹತ್ತು ಪ್ರಶ್ನೆಗಳು ಯಾರಿಗೆ ಅಷ್ಟೊಂದು ಗೊತ್ತಿರಲಿಕ್ಕಿಲ್ಲ, ಇದು ಬುಕ್ಕಲ್ಲಿ ಎಲ್ಲಿ ಸಿಗೋದಿಲ್ಲ. ಹಾಗಂತ ಇದನ್ನು ನೀವು ಪ್ರೆಸೆಂಟಾಗಿ ಯಾವ ವರ್ಕ್ ನಡೀತಾ ಇದೆ, ಇಲ್ಲಿ ಹಿಂದೆ ಏನಾಗಿತ್ತು, ಸದ್ಯ ಏನಿದೆ ಅಂತ ಇದನ್ನು ತಿಳ್ಕೊಂಡ್ರೆ ಇಲ್ಲಿ ಸಿಗ್ತದೆ, ಹಾಗೆ ಸಿಗೋದಿಲ್ಲ. ಇದು ಎಲ್ಲಿ ಬುಕ್ಕಲ್ಲಿ ಕೂಡ ಆ್ಯಡ್ ಆಗಿರೋದಿಲ್ಲ. ಇದನ್ನು ಕರೆಂಟ್ ಅಫೇರ್ಸ್ ಅಂತ ಬರ್ತದಲ್ಲ, ಅಲ್ಲಿ ನೀವು ತಗೋಬೇಕಾಗ್ತದೆ. ಒಟ್ಟು ನೂರು ಪ್ರಶ್ನೆಗಳು, ನೂರು ಉತ್ ಅಂಕಗಳು, ಒಟ್ಟು ನೂರ ಇಪ್ಪತ್ತು ನಿಮಿಷ ಅಂದರೆ ಎರಡು ಗಂಟೆ. ಇಲ್ಲಿ ಪ್ರಶ್ನೆಗಳ ಸ್ವರೂಪ ಮತ್ತು ವ್ಯಾಪ್ತಿ ಯಾವ ಥರ ಇರ್ತದೆ ಅಂದರೆ, ಕಡ್ಡಾಯ ಕನ್ನಡ ವಿಷಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳು ಕನ್ನಡ ಭಾಷೆ, ಸಾಹಿತ್ಯ ಮತ್ತು ವ್ಯಾಕರಣಕ್ಕೆ ಸಂಬಂಧಿಸಿದ್ದಾಗಿರುತ್ತದೆ. ಕಡ್ಡಾಯ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಿಸಿದ ಸಂಬಂಧಿಸಿದ ಪ್ರಶ್ನೆಗಳು ಆ ಭಾಷೆಯ ಮೂಲಭೂತ ಕಲಿಕಾಂಶಗಳು, ಸಂವಹನ ಮತ್ತು ವಿಷಯ ಗ್ರಹಿಕೆಗೆ ಸಾದ್ ಸಾಮರ್ಥ್ಯವನ್ನು ಆಧರಿಸಿರುತ್ತದೆ. ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ವಿಷಯದ ಪ್ರಶ್ನೆಗಳು ಹನ್ನೊಂದರಿಂದ ಹದಿನಾಲ್ಕು ವಯೋಮಾನ ಮಕ್ಕಳ ಮನೋವಿಜ್ಞಾನ ಹಾಗೂ ಬೋಧನಾ ಮತ್ತು ಕಲಿಕೆಯ ಮೇಲೆ ಪ್ರಭಾವ ಬೀರುವ ಅಂಶಗಳ ಮೇಲೆ ಆಧಾರಿತವಾಗಿರುತ್ತದೆ ಹಾಗೂ ವಿವಿಧ ಕಲಿಕೆಯ ಹಿನ್ನೆಲೆಯುಳ್ಳ ಮಕ್ಕಳ ಅವಶ್ಯಕತೆಗಳು ಹಾಗೂ ಅವರ ಕಲಿಕೆಯ ಮಟ್ಟವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಶಿಕ್ಷಕರು ತಿಳಿದುಕೊಳ್ಳಬೇಕಾದ ಅಂಶಗಳ ಮೇಲೆ ಆಧಾರಿತವಾಗಿರುತ್ತದೆ. ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಎಲ್ಲ ಪ್ರಶ್ನೆಗಳು ರಾಜ್ಯ ಪಠ್ಯಕ್ರಮದಿಂದ ಹತ್ತನೆಯ ತರಗತಿಯ ಸಂಬಂಧಿಸಿದ ಪಠ್ಯಕ್ರಮವನ್ನು ಆಧರಿಸಿ ಆಧರಿಸಿದ್ದು, ಪ್ರಶ್ನೆಗಳು ಕಠಿಣತೆಯ ಮಟ್ಟ ಪ್ರೌಢ ಹಂತಕ್ಕೆ ಸೀಮಿತವಾಗಿರುತ್ತವೆ. ಇಲ್ಲಿ ಸಿಲೆಬಸನ್ನು ಕೊಟ್ಟಿದ್ದಾರೆ. ಈ ಸಿಲೆಬಸನ್ನು ನೀವು ಕಲೆಕ್ಟ್ ಮಾಡಿಕೊಂಡು ಇದನ್ನೇ ಓದಿದರೆ ತುಂಬ ಉಪಯುಕ್ತ ಅಂತ ಹೇಳ್ತಾ ಇದ್ದೀನಿ. ಇಲ್ಲಿ ಪ್ರಶ್ನೆ ಪರ ಪತ್ರಿಕೆ ಮಾಧ್ಯಮ ಅಂತ ಕೇಳಿದ್ದಾರೆ. ಪ್ರಶ್ನೆ ಪತ್ರಿಕೆ ಮಾಧ್ಯಮ ಯಾವ್ದು ರೀತಿಯಲ್ಲಿ ಇರ್ತದೆ ಅಂದರೆ, ಆಲ್ರೆಡಿ ಅದು ಹೇಳಿದ್ದಾರೆ ಕನ್ನಡ ಮೀಡಿಯಮದಲ್ಲಿ ಅಂತ. ಯಾಕಂದರೆ ಇಲ್ಲಿ ಇಂಗ್ಲೀಷ್ ಮೀಡಿಯಮದಲ್ಲಿ ಸ್ಕೂಲ್ ಇರೋದ್ರಿಂದ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಇರ್ಬೋದೇನೋ ಅಂತ ಎಲ್ಲ ಬಹಳ ಜನಗಳು ತಿಳ್ಕೊಂಡಿರ್ತಾರೆ. ಆದರೆ ಇಂಗ್ಲೀಷ್ ಮೀಡಿಯಮ್ದಲ್ಲಿ ಇರೋದಿಲ್ಲ, ಇಲ್ಲಿ ಕನ್ನಡ ಮೀಡಿಯಮ್ದಲ್ಲೇ ಇರ್ತದೆ. ಪ್ರವೇಶ ಪರೀಕ್ಷೆಯನ್ನು ಇಂಗ್ಲೀಷ್ ಮೀಡಿಯಮ್ ಬಿಟ್ಟು ಕನ್ನಡ ಮೀಡಿಯಮ್ದಲ್ಲೇ ಬರೆದು ಪಾಸಾಗಿ ಮೆರಿಟ್ ಮೇಲೆ ಹೋದ್ಮೇಲೆ ಅಲ್ಲಿ ಟೀಚ್ ಮಾಡೋದು ಮಾತ್ರ ಇಂಗ್ಲೀಷ್ ಮೀಡಿಯಮ್ದಲ್ಲೇ ಇರ್ತದೆ. ಯಾಕಂದರೆ ಅದು ಅಲ್ಪಸಂಖ್ಯಾತರ ಸ್ಕೂಲು ಯಾವ ಥರ ಇದ್ದಾವೆ ಅಂದರೆ ಮೊರಾರ್ಜಿ ಸ್ಕೂಲು ಮತ್ತು ಇವು ತುಂಬ ಇದ್ದಾವೆ. ಆ ಸ್ಕೂಲ್ಗಳಲ್ಲಿ ಇಂಗ್ಲೀಷ್ ಮೀಡಿಯಮೇ ಇದೆ, ಕನ್ನಡ ಮೀಡಿಯಮ್ದಲ್ಲಿ ಅಲ್ಲಿ ಕಡಿಮೆ ಇದ್ದಾವೆ. ಹಾಗಂತ ಇಲ್ಲಿ ಇಂಗ್ಲೀಷ್ ಮೀಡಿಯಮ್ ಇರೋದ್ರಿಂದ ಇಂಗ್ಲೀಷ್ ಮೀಡಿಯಮಲ್ಲೇ ನೀವು ಟೀಚ್ ಮಾಡಬೇಕಾಗ್ತದೆ. ಕಡ್ಡಾಯ ಕನ್ನಡ ಮತ್ತು ಕಡ್ಡಾಯ ಇಂಗ್ಲೀಷ್ ವಿಷಯಗಳನ್ನು ಹೊರತುಪಡಿಸಿ ಉಳಿದ ಎಲ್ಲ ವಿಷಯಗಳು ಏನಿರ್ತವೆ ಅಂದರೆ ಕನ್ನಡದಲ್ಲಿ ಇರ್ತವೆ ಅಂತ ಹೇಳಿದ್ದಾರೆ. ಇಲ್ಲಿ ಪರೀಕ್ಷಾ ವಿಧಾನ ಹೇಗೆ ಅಂದರೆ, ಪ್ರಶ್ನೆ ಪತ್ರಿಕೆಯು ನೂರು ಪ್ರಶ್ನೆಗಳನ್ನು ಹೊಂದಿರುವ ಪ್ರಶ್ನೆ ಪುಸ್ತಿಕೆಯಾಗಿದ್ದು, ಪುಸ್ತಿಕೆಯಾಗಿದ್ದು ಕನ್ನಡ ಮತ್ತು ಇಂಗ್ಲೀಷ್ ಭಾಷೆಯಲ್ಲಿ ಮುದ್ರಿತವಾಗಿರುತ್ತದೆ. ಯಾಕಂದರೆ ಇಲ್ಲಿ ಓನ್ಲಿ ಒನ್ ಕನ್ನಡ ಅಷ್ಟೇ ಇರೋದಿಲ್ಲ, ಇಂಗ್ಲೀಷ್ ಮೀಡಿಯಮ್ ಇದ್ದವರು ಕೂಡ ಅಟೆಂಡ್ ಮಾಡಲಿಕ್ಕೆ ಅವಕಾಶ ತುಂಬ ಇದೆ. ಯಾಕಂದರೆ ಎರಡು ಎರಡು ಮಾಧ್ಯಮದಲ್ಲಿ ಪತ್ರಿಕೆ ಇರ್ತದೆ. ಕನ್ನಡದವರಿಗೆ ಬರೀಲಿಕ್ಕೆ ಅವಕಾಶ ಇರ್ತದೆ, ಇಂಗ್ಲೀಷ್ನವ್ರಿಗೆ ಕೂಡ ಬರೀಲಿಕ್ಕೆ ಅವಕಾಶ ಇರ್ತದೆ. ಎರಡು ಮಾಧ್ಯಮದಲ್ಲಿಯೂ ಕೂಡ ಇರ್ತದೆ. ಇಲ್ಲಿ ಅಭ್ಯರ್ಥಿಗಳು ಉತ್ತರಿಸಲು ದ್ವಿಪ್ರತಿ ಇರುವ ಪ್ರತಿಯಲ್ಲಿರುವ ಒ ಎಮ್ ಆರ್ ಹಾಳೆಯನ್ನು ವಿತರಿಸಲಾಗುವುದು. ಹೀಗೆ ಪರೀಕ್ಷೆ ಮುಗಿದ ನಂತರ ಅಭ್ಯರ್ಥಿಗಳು ತಮ್ಮೊಂದಿಗೆ ನಕಲು O M R O M R ಹಾಳೆಯನ್ನು ವಿತರಿಸಲಾಗುವುದು. ಪರೀಕ್ಷೆ ಮುಗಿದ ನಂತರ ಅಭ್ಯರ್ಥಿಗಳು ತಮ್ಮೊಂದಿಗೆ ನಕಲು ಒ ಎಮ್ ಆರ್ ಪ್ರತಿಯನ್ನು ಕೊಂಡೊಯ್ಯಬಹುದಾಗಿದೆ. ಎಲ್ಲ ಪ್ರಶ್ನೆಗಳಿಗೆ ಕಡ್ಡಾಯವಾಗಿ ಉತ್ತರವನ್ನು ಸಂಪೂರ್ಣ ಶೇಡ್ ಮಾಡಿ ಉತ್ತರಿಸುವುದು. ತಪ್ಪು ಉತ್ತರಗಳು ಯಾವುದೇ ಕಾರಣಕ್ಕೆ ಋಣಾತ್ಮಕ ಅಂಕಗಳು ಇರುವುದಿಲ್ಲ. ಇಲ್ಲಿ ಪರೀಕ್ಷಾ ವೇಳಾಪಟ್ಟಿ ತಾತ್ಕಾಲಿಕ ಅಂತ ಹೇಳಿದ್ದಾರೆ, ಮತ್ತು ಇದು ಚೇಂಜ್ ಆಗ್ಬೋದು. ಒಂದು ಆರು ಇಪ್ಪತ್ತ್ನಾಲ್ಕು ಅಂತ ಕೊಟ್ಟಿದ್ದಾರೆ. ಇದು ಇಪ್ಪತ್ತ್ನಾಲ್ಕು ಆಗಲ್ಲ, ಇಪ್ಪತ್ತೈದು ಆಗಬೇಕು. ಒಂದು ನಾ ಒಂದು ಐದು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸಾಮಾನ್ಯ ಪ್ರವೇಶ ಪರೀಕ್ಷೆಯ ಪಠ್ಯಕ್ರಮ ಅಂತ ಇದೆ. ಪಠ್ಯಕ್ರಮ ಕನ್ನಡ ಭಾಷೆ ಸಾಹಿತ್ಯ, ವ್ಯಾಕರಣ, ಕನ್ನಡ ಭಾಷೆಯ ಇಲ್ಲಿ ತುಂಬ ಇದೆ. ಸ್ವಲ್ಪ ನೀವು ಏನು ಮಾಡಿ ಇದನ್ನು ನೋಡಿ ಅರ್ಥ ಮಾಡ್ಕೊಳ್ಳಿ. ಇಲ್ಲೇ ಇದೆ, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಸ್ಕ್ರೀನ್ಶಾಟ್ ಅದು ತಗೊಂಡು ಕನ್ನಡ, ಇಂಗ್ಲೀಷು, ಶಿಶು ಮನೋವಿಜ್ಞಾನ ಹೀಗೆ ಎಲ್ಲ ಸಿಲೆಬಸ್ಸು ಇಲ್ಲೇ ಇದೆ. ನಾನು ಇದನ್ನು ಹೇಳ್ತಾ ಕೂತ್ರೆ ತುಂಬ ಲೆಂತಿ ಆಗ್ತದೆ, ಹಾಗಂತ ಇದನ್ನು ನಾನು ಹೇಳ್ತಾ ಇಲ್ಲ. ನೀವೇ ನೋಡ್ಕೊಳ್ಳಿ, ಸ್ಕ್ರೀನ್ಶಾಟನ್ನು ತಗೊಳ್ಳಿ, ಇಲ್ಲ ಅಂದರೆ ಮತ್ತು ಡೌನ್ಲೋಡ್ ಮಾಡ್ಕೊಳ್ಳಿ ವೆಬ್ಸೈಟಿಗೆ ಹೋಗಿ. ಇದನ್ನು ಯಾರು ಮಾಡಿದ್ದಾರೆ ಅಂದರೆ ಮಾನ್ಯ ನಿರ್ದೇಶಕರು, ಅಲ್ಪಸಂಖ್ಯಾತರ ನಿರ್ದೇಶನಾಲಯ, ಬೆಂಗಳೂರು ಅಂತ. ಪ್ರತಿಯನ್ನು ಮಾನ್ಯ ಸರ್ಕಾರ ಕಾರ್ಯದರ್ಶಿಗಳು, ಅಲ್ಪಸಂಖ್ಯಾತರ ಕಲ್ಯಾಣ, ಎಚ್ ಎಂ ವರ್ಕ್ಸ್ ಇಲಾಖೆ, ಹೀಗೆ ಈ ಇಲಾಖೆಯಿಂದ ಬಿಡುಗಡೆ ಆಗಿರುವಂಥದ್ದು ಪ್ರಕಟಣೆ. ಈ ಥರ ಇಲ್ಲಿ ತುಂಬ ಅವಕಾಶ ಇದೆ. ಇಲ್ಲಿ ಸ್ಯಾಲ್ರಿ ಕೂಡ ತುಂಬ ಇದೆ. ಹಾಗಂತ ಎಲ್ಲರೂ ಹಾಕಲಿಕ್ಕೆ ಅವಕಾಶ ಇದೆ. ಅವರು ತಮ್ಮ ತಮ್ಮ ಜಿಲ್ಲೆಗಳಲ್ಲಿ ಹಾಕಿ. ಮತ್ತು ಇಲ್ಲಿ ಇಪ್ಪತ್ತೈದು ಇಪ್ಪತ್ತಾರನೇ ಶೈಕ್ಷಣಿಕ ಸಾಲು ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅಧೀ ಅಧೀನದ ಮೊದಲ್ ಮೊರಾರ್ಜಿ ದೇಸಾಯಿ ವಸತಿ ಪದವಿ ಪೂರ್ವ college, doctor A P J Abdul Kalam ವಸತಿ ಶಾಲೆ, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಸರ್ಕಾರಿ ಮುಸ್ಲಿಂ ವಸತಿ ಶಾಲೆ, ಮತ್ತು ಮೌಲಾನಾ ಆಜಾದ್, ಈ ಥರ ತುಂಬ ಸ್ಕೂಲ್ಗಳಿದ್ದಾವೆ. ಇಲ್ಲಿ ಅರ್ಜಿ ಸಲ್ಲಿಸಲು ವಿವರಗಳು ಎಂಟು ಐದು ಇಪ್ಪತ್ತೈದು, ಅರ್ಜಿ ಸಲ್ಲಿಕೆಯ ಕೊನೆಯ ದಿನಾಂಕ ಹತ್ತೊಂಬತ್ತು ಐದು ಇಪ್ಪತ್ತೈದು. ಇಲ್ಲಿ ವೆಬ್ಸೈಟ್ ವಿಳಾಸ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ ವಿಳಾಸವನ್ನು ಕಲೆಕ್ಟ್ ಮಾಡಿಕೊಂಡು ಈ ಮುಖಾಂತರ ನೀವೇನು ಮಾಡಿ ಅರ್ಜಿಯನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಇದನ್ನು ಫಿಲಪ್ ಮಾಡಿ ನಿಮ್ಮ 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 ಜಿಲ್ಲೆಯಲ್ಲಿ ಇರುವಂತಹ ನಿಮ್ಮ ಜಿ ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಇರುವಂತಹ ಅಲ್ಪಸಂಖ್ಯಾತರ ಇಲಾಖೆಗೆ ಹೋಗಿ ಅರ್ಜಿಯನ್ನು ಭರ್ತಿ ಮಾಡಿ ಕೊಟ್ಟು ಬನ್ನಿ. ಕೊಟ್ಟು ಬಂದರೆ ಅದು ಅವರ ನಿಮಗೆ ಅಟೆಂಡ್ ಮಾಡಲಿಕ್ಕೆ ಒಂದು ಎಕ್ಸಾಮನ್ನು ಅಟೆಂಡ್ ಮಾಡಲಿಕ್ಕೆ ಹೇಳ್ತಾರೆ. ಎಲ್ಲರಿಗೂ ಒಂದೇ ಟೈಮ್ ಕೊಡ್ತಾರೆ. ಅಲ್ಲಿ ಬಂದು ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿದರೆ ನಿಮಗೆ ಮೆರಿಟ್ ಮೇಲೆ ತಗೊತಾರೆ. ಇಲ್ಲಿ ತುಂಬ ಸ್ಯಾಲ್ರಿ ಕೂಡ ಇದೆ. ಹದಿನಾರು ಸಾವಿರ ಏನೋ ಇದೆ ಶಿಕ್ಷಕರಿಗೆ, ಹದಿನಾರು ಸಾವಿರ ಮೇಲೆ ಚಿಲ್ಲರೆ ಇದೆ. ಮತ್ತು ಉಪನ್ಯಾಸಕರಿಗೆ ಹದಿನೆಂಟು ಸಾವಿರ ತನಕ ಇದೆ. ಇದು ತುಂಬ ಎಲ್ಲರಿಗೂ ಉಪಯುಕ್ತ ಆಗ್ತದೆ ಅಂತ ಹೇಳಿ ನಾನು ಒಂದು ವಿಡಿಯೋವನ್ನು ಮಾಡಿದ್ದೀನಿ. ಆಲ್ರೆಡಿ ತುಂಬ ಯೂಟ್ಯೂಬರ್ಸು ಮಾಡಿದ್ದಾರೆ, ನೋಡಿ. ಅವ್ರದ್ದಾದರೂ ನೋಡಿ, ನಮ್ಮದಾದರೂ ನೋಡಿ, ಯಾರ್ದಾದರೂ ನೋಡಿ. ಏನೋ ಒಂದು ಆರ್ಥಿಕವಾಗಿ ಹೆಲ್ಪ್ ಆಗ್ತದೆ. ತುಂಬ ಜನ ಬಿ ಎಡ್ ಮಾಡಿಕೊಂಡು ಹಾಗೆ ಕಾಯ್ತಾ ಕೂತಿದ್ದಾರೆ. ಅದು ಅದೆಲ್ಲ ನೋಡಿದರೆ ಓದೋದಿದ್ದರೆ ಹೋಗಲೇಬಾರ್ದು. ಮತ್ತು ಓದು ಓದೋ ಜೊತೆ ಮತ್ತು ಆರ್ಥಿಕತೆಯೂ ಕೂಡ ತುಂಬ ಕಷ್ಟ ಇರ್ತದೆ. ಹಾಗಂತ ಬಿಡಬೇಡಿ. ಯಾರಾದರೂ ನಿಮಗೆ ಪರಿಚಯ ಇರೋರಿಗೆ ಹೇಳಿ, ನೀವು ಕೂಡ ಹಾಕಿ. ಏನಾದರೂ ನಿಮ್ಮದು ಲಕ್ಕು ಇದ್ದರೆ ನಿಮಗೆ ಆದರೆ ಮಂತ್ಲಿ ನಿಮಗೆ ಹದಿನಾರು ಸಾವಿರ ನಿಮಗೆ ಸ್ಯಾಲ್ರಿ ಬರ್ತದೆ. ಮತ್ತು ವಸತಿ ಕೂಡ ಇದೆ ಅಲ್ವಾ, ಅಲ್ಲಿ ನೀವು ವಸತಿ ಕೂಡ ಉಳ್ಕೋಬಹುದು. ಇಲ್ಲ ಅಂದರೆ ನೀವು ಸಮೀಪ ಇದ್ದರೆ ಅಪ್ ಆ್ಯಂಡ್ ಡೌನ್ ಕೂಡ ಮಾಡಬಹುದು. ಇಲ್ಲಿ ಫಾರ್ಮ್ ಅಂತ ಇದೆ, ಈ ಫಾರ್ಮನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಿ ನಿಮ್ಮದು ಏನು ಅಂತ ಇಲ್ಲೆಲ್ಲ ಇದೆ, ಇದನ್ನೆಲ್ಲ ನೋಡ್ಕೊಳ್ಳಿ ಒಂದು ಸಲ. ನಿಮಗೆ ಎರಡು ಫೋಟೋ ಮತ್ತು ಹಾಕಿ ನಿಮ್ಮದೆಲ್ಲ ಡಾಕ್ಯುಮೆಂಟ್ಸನ್ನು ತಗೊಳ್ಳಿ. ನಿಮ್ಮದು ಟೆಂತ್, ಇಲ್ಲಿ ಟೆಂತ್ದಿಂದ ಬಿ ಎಡ್ ಮುಗಿಯೋವರೆಗೆ ನಿಮ್ಮ ಯಾವ್ಯಾವ ಡಾಕ್ಯುಮೆಂಟ್ಸ್ ಇದ್ದಾವೆ, ಸೆಮ್ ವೈಸು ಎಲ್ಲ ಸೆಮ್ಗಳಲ್ಲಿ ತಗೊಂಡಿರುವಂಥ ಮಾರ್ಕ್ಸ್ ಕಾರ್ಡ್ಗಳನ್ನು ತಗೊಂಡು, ಮತ್ತು ಪಾಸಿಂಗ್ ತೊಗೊಂಡು, ಮತ್ತು ಕಾನ್ವೊಕೇಶನ್ ಇದ್ದರೆ ಅದನ್ನು ತಗೊಂಡು, ಎಲ್ಲ ಟೋಟಲ್ ಮಾರ್ಕ್ಸನ್ನು ಅವರು ಕೌಂಟ್ ಮಾಡಿ ನಿಮಗೆ ಮೆರಿಟ್ ತೆಗಿತಾರಲ್ಲ, ಅದಕ್ಕಾಗಿ ಎಲ್ಲ ತಗೊಳ್ಳಿ. ಇಲ್ಲಿ ನೀವು ನೀವು ವೆಬ್ಸೈಟಿಗೆ ಹೋಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೀವು ಒಂದು ನೆಟ್ ಕಾಪಿ ನೆಟ್ ಸೆಂಟ್ರಲ್ಲಿ ಹೋದರೆ ಎಲ್ಲ ತೆಗೆದು ಕೊಟ್ಬಿಡ್ತಾರೆ. ಅವಾಗಿಂದ ಅವಾಗೆ ತೊಗೊಂಡು ಬಂದು ನೀವೇ ನಾಳೆ ನಾಳೆ ಅನ್ನಬೇಡಿ, ಯಾಕಂದರೆ ಆಲ್ರೆಡಿ ಟೈಮ್ ಮುಗಿದಿದೆ. ನಾಳೆ ಸೂಟಿ ಇರುತ್ತೆ, ಮತ್ತು ನಾಡ್ದು ಮಾತ್ರ ಇರುತ್ತದೆ ನೋಡಿ. ಒಂದೇ ದಿನ, ಸೋಮವಾರ ಒಂದೇ ದಿನ ಇನ್ನು. ಅದಕ್ಕಾಗಿ ನಾಳೆ ಅನ್ನಬೇಡಿ, ಇವತ್ತೇ ಹೋಗಿ ಎಲ್ಲ ರೆಡಿ ಮಾಡಿಕೊಂಡು ಸೋಮವಾರ ಸೋಮವಾರ ಲಾಸ್ಟ್ ಇದೆ, ಅಲ್ಲಿ ಕೊಟ್ಟು ಬನ್ನಿ. ನಿಮಗೆ ಒಂದು ವಾರದಲ್ಲಿ ಅಪ್ಲಿ ಇದಕ್ಕೆ ಎಕ್ಸಾಮಿಗೆ ಕರೀತಾರೆ, ಫೋನ್ ಮಾಡಿ ಹೇಳ್ತಾರೆ, ಇಲ್ಲ ಏನಾದರೂ ಒಂದು ಅನೌನ್ಸ್ ಮಾಡ್ತಾರೆ. ನೀವು ಹೋಗಿ ಎಕ್ಸಾಮಿಗೆ ಅಟೆಂಡ್ ಆಗಿ. ಇದು ತುಂಬ ಆರ್ಥಿಕವಾಗಿ ಹೆಲ್ಪ್ ಆಗುವಂಥ ವಿಷಯ.
ಏನು ಮಾಡ್ತಿದ್ರು, ಫಸ್ಟು ತಮಗೆ ಬೇಕಾದವರಿಗೆ, ಸಮೀಪ ಇದ್ದವರಿಗೆ, ಏನಾದರೂ ಒಂದು ಪರಿಚಯ ಇರೋರಿಗೆ ತಗೊಂಡು ಮುಂದುವರಿಸ್ತಾ ಇದ್ದರು. ಈ ಥರ ಈ ಸಲ ಆ ಥರ ಮಾಡಿಲ್ಲ. ಎಲ್ಲರಿಗೂ ಎಕ್ಸಾಮನ್ನು ಅಟೆಂಡ್ ಮಾಡಿ ಯಾರು ಹೈ ಪರ್ಸೆಂಟೇಜ್ ತಗೋತಾರೆ, ಯಾರು ಸ್ವಲ್ಪ ಹೇಳಲಿಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ ಅವರನ್ನು ತಗೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಇದು ಒಳ್ಳೆಯ ವಿಚಾರ. ಆದರೆ ಮೊದಲು ಮಾಡಿರೋರಿಗೆ ಒಂದು ಸ್ವಲ್ಪ ಮೋಸ ಆಗ್ತದೆ, ಇಲ್ಲ ಅಂತಲ್ಲ. ಆದರೂ ಕೂಡ ಏನೂ ಮಾಡಲಿಕ್ಕಾಗಲ್ಲ. ಯಾಕಂದರೆ ಒಬ್ಬರನ್ನೇ ಕಂಟಿನ್ಯೂವರ್ಸ್ ಆಗಿ ತಗೊಳ್ಳಿಕ್ಕೆ ಇದೇನು ಗೌರ್ಮೆಂಟ್ ಅಲ್ಲ. ಯಾಕಂದರೆ ಗೆಸ್ಟಾಗಿ ತೊಗೊಂಡಿರೋದು, ಅದು ಒಂದು ವರ್ಷಕ್ಕೋಸ್ಕರ ತೊಗೊಂಡಿರ್ತಾರೆ. ಅಲ್ಲಿ ಒಂದು ವರ್ಷ ಆದಮೇಲೆ ಅವ್ರದ್ದು ಯಾವುದೇ ಅಲ್ಲಿ ಇರೋಲ್ಲ. ಅವರು ಕೂಡ ಅರ್ಥ ಮಾಡ್ಕೋಬೇಕು. ಯಾಕಂದರೆ ಇದರಲ್ಲಿ ಕೂತರೆ ಇಲ್ಲೇ ಜೀವನ ಹಾಳಾಗ್ತದೆ. ಅದು ಬಿಟ್ಟು ಒಳ್ಳೆಯ ಒಂದು ಎಕ್ಸಾಮನ್ನು ಓದಿ ಪಾಸ್ ಮಾಡಿಕೊಂಡು ಗೌರ್ಮೆಂಟಲ್ಲಿ ಹೋದರೆ ಇಲ್ಲಿ ಹತ್ತು ಹದಿನಾರು ಸಾವಿರಲ್ಲಿ ದುಡಿಯೋಕಿನ್ನ ಐವತ್ತು ಅರವತ್ತು ಸಾವಿರಲ್ಲಿ ದುಡಿಲಿಕ್ಕೆ ಆಗ್ತದೆ. ಅದೆಲ್ಲ ವಿಚಾರ ಮಾಡಿ ಹೋಗಲಿ ಬಿಡು ಅಂತ ಓದ್ತಾ ಹೋದರೆ ಒಂದು ಇವತ್ತಿಲ್ಲ ನಾಳೆ ಗೌರ್ಮೆಂಟ್ ಮಾಡಿಕೊಂಡು ಓದಿದರೆ ಒಳ್ಳೆಯದಂತ ಅಂದ್ಕೊಂಡು ನಿಮಗೆ ನಾನು ಅರ್ಥ ಆಗಿದೆ ಅಂತ ಹೇಳಿದ್ದೀನಿ. ಏನು ಬೇಜಾರು ಮಾಡ್ಕೋಬೇಡಿ. ಯಾಕಂದರೆ ಫಸ್ಟ್ ಇದ್ದವರಿಗೆ ತೆಗಿತಾರೆ, ಆಮೇಲೆ ನಮಗೆ ಎಕ್ಸಾಮಲ್ಲೇ ತೊಗೊತಾರೆ ಅಂತ. ನೀವು ಎಕ್ಸಾಮಿಗೆ ಅಟೆಂಡ್ ಆಗಿ ಏನಾದರೂ ನಿಮ್ಮದು ಕ್ವಾಲಿಫೈಡ್ ಆದರೆ, ನೀವು ಪರ್ಸೆಂಟೇಜಲ್ಲಿ ಹೈ ಇದ್ದರೆ ನಿಮಗೆ ತೊಗೊತಾರೆ, ಇಲ್ಲ ಅವರಿಗೆ ನಿಮಗಿಂತ ಫ್ರೆಷರ್ ಇದ್ದರೆ ಅವರಿಗೆ ತೊಗೊತಾರೆ. ಹೋಗಲಿ, ನಿಮಗೂ ಒಂದು ಅವಕಾಶ ಇರಲಿ ಅಂತ ಹೇಳ್ತಾ ಈ ನಮ್ಮದು ವಿಡಿಯೋವನ್ನು ಮುಗಿಸ್ತೇನೆ. ನೀವು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆಲ್ಲ ಮಾಡಬೇಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಇದೇ ಥರ ವಿಡಿಯೋಗಳನ್ನು ಹಾಕ್ತಾ ಹೋಗ್ತೇನೆ, ನಿಮಗೂ ಕೂಡ ಹೆಲ್ಪ್ ಆಗ್ತದೆ ಅಂದ್ಕೊಂಡಿದ್ದೀನಿ. ನೀವು ನೋಡಿ ಮತ್ತು ಇನ್ನೊಬ್ಬರಿಗೆ ನಿಮ್ಮ ಫ್ರೆಂಡ್ಸ್ ಸರ್ಕಲಲ್ಲಿ ಶೇರ್ ಮಾಡ್ತಾ ಹೋಗಿ ಅಂತ ಹೇಳ್ತಾ ಇಷ್ಟೊತ್ತವರೆಗೆ ನನ್ನ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. Thank you all, bye.